ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿರುವ ದರ್ಶನ್ ಬಗ್ಗೆ ಕೆಲ ಖಾಸಗಿ ಮಾಧ್ಯಮಗಳಲ್ಲಿ ಕೆಲವು ಕಪೋಲ ಕಲ್ಪಿತ ಸುದ್ದಿಗಳು ಬರುತ್ತಿವೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಾಗ ದರ್ಶನ್ ಕೈಗೆ ಕೋಳ ಹಾಕಲಾಗಿತ್ತು ಅನ್ನುವ ಸುದ್ದಿಯನ್ನು ಭಾರಿ ಚರ್ಚೆ ಮಾಡಲಾಗಿತ್ತು ಆದರೆ ಈ ಕಪೋಲ ಕಲ್ಪಿತ ಸುದ್ದಿಗಳಿಗೆ ಬಳ್ಳಾರಿ ಎಸ್ಪಿ ಸ್ಪಷ್ಟನೆ ನೀಡಿದ್ದಾರೆ ಇನ್ಸ್ಟ್ರಕ್ಷನ್ ಇಲ್ಲ ಒಂದ್ ಸ್ಟ್ರೀಮ್ ಲೈನ್ ಆಗೋವರೆಗೂ ಆಸ್ ಎಸ್ ಪಿ ಬಳ್ಳಾರಿ ನಾನು ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದ್ದೀನಿ ಮೇಡಮ್ ಈಗ ಇದ್ದಾಗ ನಟ ನಟಿಯರೆಲ್ಲ ದರ್ಶನ್ ಭೇಟಿ ಆಗ್ತಿದ್ರು ಅವರ ಕುಟುಂಬದವ್ರನ್ನ ಹೊರತಾಗಿಯೂ ಕೂಡ ಬಂದ್ ಭೇಟಿ ಹಾಕ್ತಿದ್ರು ಇಲ್ಲೇನಾದ್ರೂ ಕುಟುಂಬದವ್ರನ್ನ ಹೊರತಾಗಿ ಭೇಟಿಗೆ ಅವಕಾಶ ಇದೆಯಾ ಕುಟುಂಬದ ಹೊರತಾಗಿ ಭೇಟಿ ಇದೆಯಾ ಇಲ್ವಾ ಅನ್ಬಿಟ್ಟು ಅದು ಆರ್ಡರ್ಸ್ ಅಲ್ಲಿ ಏನಿದೆ ಆರ್ಡರ್ಸ್ ಅವ್ರನ್ನ ಕೇಳ್ಬೇಕು ಜೈಲ್ ಸುಪ್ರಿಡೆಂಟ್ ಅವ್ರನ್ನ ಕೇಳ್ಬೇಕು ಆರ್ಡರ್ಸ್ ಬಗ್ಗೆ ನನ್ ಗಮನ ಇಲ್ಲ ಆರ್ಡರ್ಸ್ ಅದನ್ನ ಫಾಲೋ ಮಾಡಿ ಆತರ ಅಲ್ಲ ನಾನು ಇವತ್ತು ದರ್ಶನ ಅವರ ಬಗ್ಗೆ ಏನ್ ಸ್ಪೆಸಿಫಿಕ್ ಸ್ಪೆಸಿಫೈ ಮಾಡ್ತಾ ಇಲ್ಲ ಮಾಮೂಲ್ಯ ಎಲ್ಲಾ ಅಕ್ಯೂಸ್ಡ್ಗೂ ಐ ಮೀನ್ ಎಲ್ಲಾ ಹೆಂಗಿರುತ್ತೆ ಅಂದ್ರೆ ಭೇಟಿ ಮಾಡಲಿಕ್ಕೆ ವಾರೊಂದು ದಿವಸ ಅವಕಾಶ ಇರುತ್ತದೆ ಅವರು ಡೀಟೇಲ್ಸು ಇಲ್ಲಿ ಜೈಲ್ ಇವರಿಗೆ ಅಧಿಕಾರಿಗಳಿಗೆ ಕೊಡ್ತಾರೆ ಅಂದ್ರೆ ಅವ್ರದ್ದು ಆಧಾರ್ ಕಾರ್ಡ್ ಆ ತರ ಡೀಟೇಲ್ಸ್ ಕೊಡ್ತಾರೆ ಅವ್ರನ್ನ ಅವ್ರಿಗೆ ಕಮ್ಯುನಿಕೇಟ್ ಮಾಡಿ ಯಾರಿದ್ದಾರೆ ಪ್ರಿಸಿನ ಅವರು ವಿಲ್ಲಿಂಗ್ ಇದ್ರೆ ಅವ್ರಿಗೆ ಭೇಟಿಯ ಅವಕಾಶ ಕೊಡ್ತಾರೆ ಅದು ಮಾಮೂಲಿ ಅದು ರೊಟೀನ್ ಆಯ್ತಲ್ಲ ಈ ಕೇಸಲ್ಲಿ ನನಗೆ ಗೊತ್ತಿಲ್ಲ ಈ ಕೇಸಲ್ಲಿ ಗೊತ್ತಿಲ್ಲ ಅಂದ್ರೆ ಅದನ್ನ ಜೈಲ್ ಆಫೀಸರ್ ಇದು ಪ್ರಿಸನ್ ಆಫೀಸರ್ಸು ಆರ್ಡರ್ಸ್ ಏನಿದೆ ಅದರ ಪ್ರಕಾರ ಆರ್ಡರ್ಸ್ ಪ್ರಕಾರ ಮಾಡುತ್ತೆ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಮೇಡಂ ಬಳ್ಳಾರಿ ಜೈಲಿನಲ್ಲಿ ಒಳಗಡೆ ಹೋಗಿ ಬಂದ್ರಿ దర్శನور ಇಲ್ಲಿ ಇಲ್ಲಿನ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ತಾ ಇದ್ದಾರೆ ನಾನು దర్శನور ಮಾತೆ ಅಟ್ಸಿಲ್ವಲ್ಲ ನಾನು ಹೋಗಿದ್ದು ಜೈಲ್ ಸೂಪರಿಂಟೆಂಡೆಂಟ್ ಅವ್ರ ರೂಮ್ ಹೋಗಿದ್ದು ಅವ್ರ ಚೇಂಬರ್ ಹೋಗಿದೆ ನಮ್ ದು ಏನು ಡಿಸ್ಕಷನ್ ಇತ್ತು ಆಫೀಶಿಯಲ್ ಡಿಸ್ಕಷನ್ ಅನ್ನು ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ ಅಟ್ ಲಿಸ್ಟ್ ಅವರು ಕೂಡ ಹೋಗಿ ಬಂದಿರ್ತಾರೆ ಮೇಡಂ ಜೈಲ್ ಸೂಪರಿಂಟೆಂಡೆಂಟ್ ನಾನು ಈಗ ನಾನು ನೋಡ್ದಿಲ್ಲ ಸುಮ್ನೆ ನಾನೇನೋ ಊಹಾಪೋಹ ಮಾತಾಡ್ಲಿಕ್ಕೆ ಆಗಲ್ಲ ಅವರು ಅರ್ಥನಕ ಅಡ್ಜಸ್ಟ್ ಆಗ್ತಿದಾರೆ ಆಗ್ಲೇಬೇಕಲ್ಲ ಬಂದ ಮೇಲೆ ಈಗ ನಾವು ಹೊರಗಡೆ ಇಂದಾನೆ ಅಡ್ಜಸ್ಟ್ ಆಗ್ಲೇಬೇಕಲ್ಲ ಬಂದ ಮೇಲೆ ಬಳ್ಳಾರಿಗೆ ಅದೆಲ್ಲ ಅದ್ ಹೋಗಿಲ್ಲ ನಾನು ರಾತ್ರಿ ಊಟ ಕೊಟ್ಟಿದ್ದಾರೆ ಎಲ್ಲರಿಗೂ ಎಷ್ಟು ಫುಡ್ ಅವ್ರನ್ನೇ ಕೇಳ್ಬೇಕು ಮೇಡಮ್ ನಾ ನೈಟ್ ಫುಡ್ ಆಗಿರ್ಬೋದು ಇಷ್ಟೊತ್ತಲ್ಲಿ ಎಲ್ಲ ಫುಡ್ ಮುಗಿದ ಹೋಗಿರುತ್ತೆ ಎಲ್ಲರಿಗೂ ಕೊಟ್ಟಿರುತ್ತಾರೆ ಮೇಡಂ ಹೇಳಿದ್ರೆ ಅದೇ ಅವರು ಬಟ್ಟೆ ಸುತ್ತಿರುವಂತ ವಿಚಾರ ಅಥವಾ ಇದೋ ಬೇಡಿ ಅಲ್ಲ ಖಂಡಿತವಾಗ್ಲೂ ಅದು ಬೇಡಿ ಅಲ್ಲ ತಪ್ಪಾಗುತ್ತೆ ಆತರ ಎಲ್ಲ ಮಾತಾಡೋದ್ರೆ ಬೇಡಿ ಅಲ್ಲ ಅದು ಅದು ಒಂದು ಏನು ಅದು ಕೈಗೆ ಹಾಕೊಂಡ ಕೈಗೇನೋ ಸ್ಪ್ರೈನ್ ಏನೋ ಆಗಿರ್ಬೇಕು ಗೊತ್ತಿಲ್ಲ ಕೈಗೇನೋ ಕಟ್ಕೊಂಡಿದ್ರು ಟ್ಯಾಬ್ಲೆಟ್ಸ್ ಮೇಡಂ ಗೃಹ ಇಲಾಖೆಯಿಂದ ಏನಾದ್ರೂ ಇದೆಯಾ ಪರಪ್ಪ ನಗರದಲ್ಲಿ ಹಂಗೆಲ್ಲ ಆಗಿರೋದ್ರಿಂದ ರಾಜ್ಯಾತಿಥ್ಯ ಮತ್ತೊಂದು ಮದೊಂದು ಚರ್ಚೆ ಆದ್ರಿಂದ ನಮ್ಗೆ ಏನಾದ್ರೂ ಸರ್ಕಾರದಿಂದ ಏನಾದ್ರು ಇನ್ಸ್ಟ್ರಕ್ಷನ್ ಇದೆಯಾ ಹಿಂಗೆ ಇರುವಂತ ಅಲ್ಲ ಯಾವಾಗ್ಲೂ ಇನ್ಸ್ಟ್ರಕ್ಷನ್ಸ್ ಕರೆಕ್ಟ್ ಕೊಟ್ಟಿರ್ತಾರೆ ನಾವು ಪಾಲಿಸ್ಬೇಕಷ್ಟೇ ಅದನ್ನ ಗೊತ್ತಾಯ್ತಲ್ಲ ಕರೆಕ್ಟಾಗಿ ಇರುತ್ತೆ ಇನ್ಸ್ಟ್ರಕ್ಷನ್ಸ್ ಏನ್ ಮ್ಯಾನುಯಲ್ ಇದೆಯೋ ಅದ್ರ ಪ್ರಕಾರ ಮಾಡಿ ಅಂತಾನೆ ಎಲ್ಲರೂ ಹೇಳ್ತಾರೆ